ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತು ನಮ್ಮ ಮನೆಗೆ ನನ್ನ ಮಗಳ ಜೊತೆ ಅವ್ರ ಚಿನ್ನನೂ ಕರ್ಕೊಂಡು ಬಂದಿದ್ದಾರೆ. ತುಂಬ ಖುಷಿ ಆಗ್ಬಿಟ್ಟಿದ್ದಾನೆ, ಮನೆಯೆಲ್ಲ ಓಡಾಡ್ತಿದ್ದಾನೆ.
ಬರ್ತಲ್ ಬಾ, ಬರ್ತಲ್ ಬರುತ್ತೆ ಬಾರೆ.
ನನ್ನ ಮಗಳು ಅಲ್ಲಿ ಫ್ರೆಶ್ ಅಪ್ ಆಗೋಕ್ಕೆ ಹೋಗಿದ್ರೆ ಇವನು ಅಲ್ಲಿ ಕಾಯ್ತಾ ಓಡಾಡ್ತಾ ಇದ್ದಾನೆ, ಯಾವಾಗ ಆಚೆ ಬರ್ತಾಳೋ ಅಂತ.
ಬಿಡೋದೇ ಇಲ್ಲ ಅಂತೀಯಪ್ಪ ಅವಳನ್ನ. ಬರುತ್ತೆ ಬಾ,
ಒಂದು ನಿಮಿಷ ಅವಳನ್ನ ಬಿಟ್ಟು ಇರೋದಿಲ್ಲ, ಯಾವಾಗಲೂ ಇವನು ಕಣ್ಮುಂದೆನೇ ಇರಬೇಕು. ನೋಡಿ ಏನು ಮಾಡ್ತಾನೆ.
ಬರುತ್ತೆ ಬಾರೋ.
ಯಾವಾಗಲೂ ಅಷ್ಟೇ, ಕಣ್ಣು ಮುಂದೆನೇ ಇರಬೇಕು. ಅಡುಗೆ ಮನೇಲಿದ್ದರೆ ಅಡುಗೆ ಮನೇಲಿರ್ತಾನೆ, ಬಚ್ಚಲ ಮನೇಲಿದ್ದರೆ ಬಚ್ಚಲ ಮನೇಲಿರ್ತಾನೆ, ಹೊರಗಡೆ ರಂಗೋಲಿ ಹಾಕ್ತಿರೋ ಹೊರಗಡೆ ಇರ್ತಾನೆ, ಅವಳು ಹಿಂದೆನೇ ಮಗು ಥರ ಇರ್ತಾನೆ. ಇಲ್ಲಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಟ್ಟಿದ್ದಾನೆ ಅವನು ಬಂದು.
ಲೋ ಸುಚ್ಚೋದು,
ಇದು ಮೂರನೇ ಸಲ ನಮ್ಮ ಮನೆಗೆ ಬಂದಿರೋದು ಅವನು.
ಬಾಗಿಲು ತೆಗೆಯೋದು ಹೆಂಗೆ ಅಂತ
ಈ ಸಲ ತುಂಬ ಫ್ರೀಯಾಗಿದ್ದಾನೆ, ಮನೆಯೆಲ್ಲ ಓಡಾಡಿಕೊಂಡು ಎಲ್ಲ ಕಡೆ ಚೆಕ್ ಮಾಡ್ತಾ ಇದ್ದಾನೆ ಮುದ್ದು ಮುದ್ದಾಗಿ.
ಬಿಟ್ಟರೆ ತೆಗೆದು ಬಿಡ್ತಾನೆ.
ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ.
ಅಯ್ಯೋಲೋ, ಅಯ್ಯಪ್ಪ ತಾತಪ್ಪ, ಹೋಗಿ ನೋಡು ಬಂಗಾರ ನೀನು.
ನಿಜವಾಗ್ಲೂ ನಾವು ಕೊಡೋ ಒಂದಿಷ್ಟು ಆಹಾರ, ನೀರು, ಒಂದಿಷ್ಟು ಪ್ರೀತಿ ಕೊಟ್ಟರೆ ಅದಕ್ಕೆ ಡಬ್ಬಲ್ ಪ್ರೀತಿನ ಪ್ರಾಣಿಗಳು ಕೊಡ್ತವೆ ನಮಗೆ. ನಿಜವಾಗ್ಲೂ ಪ್ರಾಣಿಗಳನ್ನ ಸಾಕೋದ್ರಲ್ಲಿ ಎಷ್ಟೊಂದು ಖುಷಿ ಇದೆ ಅಂತ ಅಂದರೆ ತುಂಬಾ ಖುಷಿ ಇರುತ್ತೆ. ನಮ್ಮ ಖುಷಿಗೋಸ್ಕರ ಸಾಕಬಾರ್ದು, ಅವುಗಳ ಸೇಫ್ಟಿನೂ ನೋಡಬೇಕಾಗುತ್ತೆ ನಾವು.
ಬರೋ ಹೆಚ್ಚಿನ.
ಅವನು ಎಲ್ಲೂ ಹೋಗಲ್ಲ, ಮನೇಲೇ ಇರ್ತಾನೆ.
ಅಯ್ಯೋ ಜೋ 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 ಜೋ.
ಹೆಂಗ್ ಒದ್ದಾಡ್ತದೆ ಒದ್ದಾಡ್ತದೆ ಬಿದ್ದಿ ಹಂಗೆ.
ಏನಕ್ಕೆ ನಂಗೆ?
ಖುಷಿ ಆಗ್ಬಿಟ್ಟೈತೆ ಅದಕ್ಕೆ.
ಅಯ್ಯೋ, ಅಚ್ಚ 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 ಅಚ್ಚ.
ಬಂಗಾರಿ.
ತುಂಬ ಖುಷಿಯಾಗ್ಬಿಟ್ಟಿದ್ದಾನೆ. ಇಡೀ ಬೆಡ್ ಕಾಟ್ ಫುಲ್ಲು ಓಡಾಡ್ತಾ ಇದ್ದಾನೆ ಅವನೇನೆ.
ಅಲ್ಲಲ್ಲಲ್ಲಲ್ಲೇ ಅಲ್ಲಲ್ಲ, ಅಜ್ಜೋ ಜೋ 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 ಜೋ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.